ಸೊ ನಿಮ್ಮ 2025 ಹೇಗಿತ್ತು, 2026 ಹೇಗೆ ಇರಬೇಕು ಅಂತ ಏನಾದರೂ ಇದೆಯಾ ಗೋಲ್ಸ್ ಅನ್ನೋ ಥರ?
ಇಲ್ಲ, ಫುಲ್ ನನಗೆ ಬಿಗ್ ಬಾಸ್ ಬಂದು ಒಂದು ಒಳ್ಳೆ ವೇದಿಕೆ.
ವೇದಿಕೆ.
ಅದರಿಂದ ನನಗೆ ಎಷ್ಟು ರೆಕಗ್ನೈಸೇಷನ್ ಸಿಕ್ತು ಅಂದರೆ, ನನಗೆ ಒಂದು ರೋಡಲ್ಲಿ ಒಂದು ಐ ಡ್ರಾಪ್ಸ್, ಈಗ ನಿಮಗೆ ಹೇಳ್ತಾ ಇದ್ದೆ ತೊಗೊಳಕ್ಕಾಗಲಿಲ್ಲ ಅಂತ, ಆ ಥರ ಒಂದು ಐ ಡ್ರಾಪ್ಸ್ಗೂ ಇಳಿದು ಹೋಗೋಕ್ಕಾಗ್ತಾ ಇಲ್ಲ.
ಹೌದು ಹೌದು ಹೌದು.
ಅಂದ್ರೆ ಅಲ್ಲಿ ಹೋದರೆ ಎಲ್ಲ ಜನ ಬರ್ತಾರೆ. ಆಮೇಲೆ ನಂದು ಬಂದು ಟಿಂಟೆಡ್ ಗ್ಲಾಸ್ ಇದೆ, ಅದರಲ್ಲೂ ಕಂಡಿಡಿದ್ಬಿಟ್ಟು ಮುಂದೆ ಬಂದ್ಬಿಟ್ಟು "Hi sir, hi sir, please sir, please sir" ಅಂತಾರೆ. ಆ ಲೆವೆಲ್ಗೆ ರೆಕಗ್ನೈಸೇಷನ್ ಆಗೋ ಕಾರಣನೇ ಬಿಗ್ ಬಾಸು.
ಸೊ ಎಷ್ಟು ಖುಷಿ ಇದೆ ಸರ್?
ಅಲ್ಲ, ತುಂಬ ಖುಷಿ ಇದೆ. ಯಾಕಂದರೆ ಒಂದು ತುಂಬ ಒಳ್ಳೆ ವೇದಿಕೆ. ಆ ಥರ ವೇದಿಕೆ ಇನ್ಯಾವುದೂ ಇಲ್ಲ.
ಹೌದು ಹೌದು.
ಯಾವ ಸೀರಿಯಲ್ ಆ್ಯಕ್ಟ್ರಿಗೂ ಅಷ್ಟು ಹೊರಗಡೆ ರೆಕಗ್ನೈಸೇಷನ್ ಸಿಗಲ್ಲ, ಅಷ್ಟು ನನಗೆ ಸಿಕ್ತು. ಯಾಕಂದ್ರೆ ನಾನು ಅದಕ್ಕಿಂತ ಮುಂಚೆ ವರ್ಲ್ಡಿಗೆ ಫೇಮಸ್ ಇದ್ರೂ ನನ್ನದೇ ಆದ ಒಂದು ಫಂಕ್ಷನ್ಗೆ ಹೋದಾಗ ಮಾತ್ರ ಕಂಡುಹಿಡಿತಾ ಇದ್ರು. ಆದರೆ ಬೀದಿ ಬೀದಿಲಿ ಕಂಡುಹಿಡಿತಾ ಇರಲಿಲ್ಲ. ಇವಾಗ ಬೀದಿ ಬೀದಿ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಫ್ಯಾನ್ಸ್. ಬೇಕಾದ್ರೆ ವೀಡಿಯೋಗೆಲ್ಲ ಸೆಂಡ್ ಮಾಡ್ತೀನಿ.
ಕಂಡು ಹಿಡಿದು ಬಿಡ್ತಾರೆ. ಹಾಂ,
ಹೋದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಹೇಳ್ತಾರೆ, ಅಂದರೆ 3-4 ವರ್ಷದ ಮಕ್ಕಳು ನೀವು dog satish ಅಲ್ವಾ ಅಂತ ಹೇಳ್ತಾರೆ.
ಹೌದು.
ಆ ಥರ ರೆಕಗ್ನೈಸೇಷನ್ ಸಿಕ್ಕಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಸೊ ರೀಸೆಂಟಾಗಿ ನಿಮ್ಮ ಬರ್ಡೇ ಸೆಲೆಬ್ರೇಷನ್ ಕೂಡ ಆಗತ್ತೆ.
ಹೌದು
ಸೊ ಅವಾಗ ಆ್ಯಕ್ಚುಲಿ ವೈರಲ್ ಆಗಿದ್ದು ಅಂದರೆ ಕೇಕ್ ಅಂತ ಹೇಳಿ, ಜೊತೆಗೆ ಡಾಗ್ನ ಕೂಡ ನೀವು ಮಾಡಿದ್ರಿ, ಆ ಟೈಮ್ನಲ್ಲಿ ಲಾಂಚ್ ಮಾಡಿದ್ರಿ, ಲಾಂಚ್ ಪ್ರೋಗ್ರಾಮ್ ಕೂಡ ಇಟ್ಕೊಂಡಿದ್ರಿ.
ಹೌದು, ಲಾಂಚ್ ಮಾಡಿದೆ. ಹೌದು ಹೌದು.
ಅದೇ ರೀತಿ ಈಗ ನ್ಯೂ ಇಯರ್ ಆಗಿರೋದ್ರಿಂದಾಗಿ ಎಲ್ಲಾದರೂ ಹೊಸದಾಗಿ ಬೇರೆ ಕಡೆ ಸೆಲೆಬ್ರೇಟ್ ಮಾಡಬೇಕು ಅನ್ನುವಂಥ ಪ್ಲ್ಯಾನ್ಸ್ ಇದೆಯಾ, ಅಥವಾ ಮಗನ ಜೊತೆಗೆ ಎಲ್ಲಿ ಟ್ರಾವೆಲ್ ಮಾಡಬೇಕು, ಟ್ರಿಪ್ ಮಾಡಬೇಕು ಅನ್ನೋ ಥರ ಏನಾದರೂ?
ಇಲ್ಲ ಇಲ್ಲ, ಮಗನ್ನ ಫೇಲ್ ಆದರೆ ಪಾರ್ಟಿ ಕೊಡಿಸ್ತೀನಿ ಅಂತ ಹೇಳಿದ್ದೆ. ಇವಾಗ 4 ಸಬ್ಜೆಕ್ಟಲ್ಲಿ ಅಟೆಂಡ್ ಮಾಡಿಸ್ದೆ ಫೇಲ್ ಮಾಡಿಸಿ, ಇವಾಗ ಫೇಲ್ ಆದ ಅಂತ ಪಾರ್ಟಿ ಹೆಸರು, ಮಗ ಫೇಲ್ ಆದ ಅಂತ ಪಾರ್ಟಿ ಹೆಸರು, ಅದರದ್ದೇ ಇನ್ವಿಟೇಷನ್ ಮಾಡಿ ಇದೇ ಈ ಪಾರ್ಟಿ ನೇಮೇ ಅದು.
ಓಕೆ, ಹಾಂ, ಪಾರ್ಟಿ ನೇಮೇ.
ಅಂದರೆ ವರ್ಲ್ಡಲ್ಲಿ ಯಾರು ಎಲ್ಲರೂ ಪಾಸ್ ಆದರೆ ಮಾತ್ರ ಪಾರ್ಟಿ ಕೊಡಿಸಿರ್ತಾರೆ.
ಓಕೆ
ಅಂದರೆ ವರ್ಲ್ಡಲ್ಲಿ ಫಸ್ಟ್ ವ್ಯಕ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮಗ ಫೇಲ್ ಆಗಿದ್ದಕ್ಕೆ ಪಾರ್ಟಿ ಇದೇ ವಾರದಲ್ಲಿ ಕೊಡಿಸ್ತಾ ಇದ್ದೀನಿ. ಅದು ನ್ಯೂ ಇಯರ್ ಟೈಮಲ್ಲೇ ಕೊಡಿಸ್ತಾ ಇದ್ದೀನಿ.
ಓಕೆ ಓಕೆ. ಸೊ ಇನ್ನು ನಿಮ್ಮನ್ನು ನೀವು ಎಷ್ಟು ಇಷ್ಟಪಡ್ತೀರಾ ಸರ್?
ನಾನು ತುಂಬ ಇಷ್ಟಪಡ್ತೀನಿ. ಯಾಕಂದರೆ ನಾನು ಇಲಿ ಕೊಟ್ಟರೆ ಹುಲಿ ಮಾಡ್ತೀನಿ, ಒಂದು ಭಿಕ್ಷುಕ್ರನ್ನ ಕೊಟ್ಟರು ಒನ್ ನೈಟಲ್ಲಿ ಸೆಲೆಬ್ರಿಟಿ ಮಾಡ್ತೀನಿ. ಯಾಕಂದರೆ ನಾನು ನಂದು ವಸ್ತು ಆಗಲಿ, ಮನೆ ಆಗಲಿ, ಬೇರೆಯವ್ರದ್ದು ವಸ್ತು ಆಗಲಿ, ನಂದು ಮನೆ ಥರ ಟ್ರೀಟ್ ಮಾಡ್ತೀನಿ. ಅದನ್ನು ಬಂದು ಜನ ಕೆಟ್ಟದಾಗಿ ಮಾತಾಡ್ತಾರೆ. ಈಗ ನಾನು ಲೆಟ್ರಿನ್ ತೊಳೆದೆ ಅಂತ ಒಂದು ನ್ಯೂಸ್ ಆಯಿತು, ಅದು ನಾನು ಪರ್ಪಸ್ಲಿ ತೊಳೆದಿದ್ದೆ.
ಹೌದು ಹೌದು, ಸಿಕ್ಕಾಪಟ್ಟೆ ಟ್ರೋಲ್ ಆಯಿತು.
ಯಾಕಂದ್ರೆ ನಾನು ಮುಂಚೆ ಬಿಗ್ ಬಾಸ್ ಮನೆಯೊಳಗೆ ಹೇಳಿದ್ದೆ, ಏನಾದ್ರು ಎಕ್ವಿಪ್ಮೆಂಟ್ ಇಲ್ಲ ಅಂದರೆ ಬ್ರಷ್ಷು ಏನು ಇಲ್ಲ ಅಂದರೆ ಕೈಯಲ್ಲೂ ತೊಳೆಯಬಲ್ಲೆ ಅಂತ.
ಹಾಂ, ಹ್ಞೂ ಹ್ಞೂ ಹ್ಞೂ
ಅದನ್ನು ಇವರು ಡೌನ್ ಟು ಅರ್ತ್ ಅಂತ ಅನ್ಕೋಬೇಕು ಹೊರ್ತು ಅದನ್ನು ಚೀಪಾಗಿ ಅನ್ಕೋಬಾರ್ದು.
ಹೌದು, ನೆಗೆಟಿವ್ ಆಗಿ ಕನ್ವೆ ಮಾಡಿ.
ಯಾಕಂದರೆ BBMP ಅವರು ಮನೆ ಕೆಲಸದವ್ರು ಪಾಪ ಎಲ್ಲ ತೊಳೆದೇ ತೊಳಿತಾರೆ. ಅವ್ರಿಗೆ ತೊಳಿಬೇಕಾದ್ರೆ ಕೈ ಟಚ್ ಆಗುತ್ತೆ, ಇದಾಗುತ್ತೆ.
ಹೌದು ಹೌದು.
ಏನಾದ್ರು ಮೆತ್ಕೊಂಬಿಡುತ್ತಾ ಇದಕ್ಕೆ, ಇಲ್ಲ ಏನಾದ್ರು ಅವರು ಥೇಮ್ಸಿಂದ ಇಳಿದು ಬಂದಿರ್ತಾರೆ ಅವರು ಆ ಬೈಕೊಳ್ಳೋರೆಲ್ಲ.
ಹ್ಞೂ ಹ್ಞೂ ಹೌದು ಹೌದು.
ಯಾಕಂದರೆ ಏನಾದ್ರು ತೊಳೆದ್ರೆ ಏನಾದ್ರು ಕೈ ಸೋದೋಗುತ್ತಾ, ಏನಾಗುತ್ತೆ?
ಹ್ಞೂ ಹ್ಞೂ
ಒಂದು ಡೌನ್ ಟು ಅರ್ತ್ ಎಷ್ಟು ಒಳ್ಳೆಯವನು ಅಂತ ಅನ್ಕೊಳ್ಳೋ ಬದಲು ಇವರು ತೂಚೆ ಥರ ಮಾತಾಡ್ಕೊಂಡ್ರು.
ಹೌದು.
ಅದರಿಂದನೇ ಅದು ವೈರಲ್ ಆಗಿದ್ದು. ನನಗೂ ಅದೇ ಬೇಕಾಗಿದ್ದು. ನನಗೆ ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ.